ಹೌದು, ಇವತ್ತು ವೈಕುಂಠ ಏಕಾದಶಿಯ ವಿಶೇಷವಿದೆ. ಇದು 12ನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಗ್ರಾಮದ ಪ್ರತಿಯೊಬ್ಬರು ಕೂಡ ಸಹಕಾರದಿಂದ ಇದು 12ನೇ ವರ್ಷ ಆಗ್ತಿದೆ. ಇಲ್ಲಿ ಬೆಳೆಯೋ ರಂಗನಾಥ ಸ್ವಾಮಿ ಇದ್ದಾರೆ. ಕಿತ್ತನಹಳ್ಳಿ, ಚಾಮುಂಡಿನಗರ, ದಾಸನಪುರ ಹೋಬಳಿಲಿ ಇದೆ. ಇಲ್ಲಿ ಪ್ರತಿಯೊಬ್ಬರು ಭಕ್ತರುಗಳು ಭಕ್ತಿಪೂರ್ವಕವಾಗಿ ಬರ್ತಾರೆ, ಅನ್ನದಾನಕ್ಕೂ ಕೂಡ ಸಹಕರಿಸ್ತಾರೆ. ಇದು ನಿತ್ಯ ಅನ್ನದಾನ ಆಗಬೇಕು ಅನ್ನುವಂಥ ಆಸೆ, ಕನಸು ನಮ್ಮ ತಂದೆ ತಾಯಿದಾಗಿದೆ. ಅವರು ಇದು ಸಂಸ್ಥಾಪಕರಾಗಿದ್ದಾರೆ. ಲಕ್ಷ್ಮೀ ನಾಗೇಶ್, ದಿವಂಗತ ನಾಗೇಶ್ ಅಂತೇಳಿ ಅವರು ತುಂಬ ಕಷ್ಟ ಬಿದ್ದು ಕಟ್ಟಿದ್ದಾರೆ. ಇದು ಪ್ರತಿಯೊಬ್ಬರು ಗ್ರಾಮಕ್ಕೆ ಸೇರಿದಂಥ ದೇವಸ್ಥಾನ ಆಗಿ ಮುಂದಕ್ಕೆ ನಡಿಬೇಕಾಗಿ.
ಸರ್, ಈ ದೇವಸ್ಥಾನದ ಇತಿಹಾಸ ಏನಿದೆ, ಎಷ್ಟು ವರ್ಷದಿಂದ ಇತಿಹಾಸ ಇದೆ,
ಇದು ಏನಂದರೆ, ರಂಗನಾಥ ಸ್ವಾಮಿ ನಮ್ಮ ಮನೆಯಲ್ಲಿ ಬೆಳೆಯುತ್ತಿದ್ದರು. ಆದರೆ ಒಂದು ಬೆನಕ ರೂಪದಲ್ಲಿ ಬೆಳೀತಿದ್ರು. ಅದು ಸುಮಾರು ಒಂದು 40 ವರ್ಷ ಕಾಲ ನಮ್ಮಲ್ಲಿತ್ತು. ಹಾಗೆ ಮುಂದುವರಿಸ್ತಾ ನಾವು ವಂಶ ಪರಂಪರೆಯಾಗಿ ನಾವು ನಮ್ಮ ತಂದೆ ಆದಮೇಲೆ ನಾವು ಮುಂದುವರಿಸ್ತಾ ಇದ್ದೀವಿ. ಇಲ್ಲಿ ನೆಲೆಯಾಗಿ ಆಗಿದೆ. ಇಲ್ಲಿ ಈ ಜಾಗದವ್ರಿಗೂ ಕೂಡ ಒಂದು ಪವಾಡ ತೋರಿಸಿರೋದ್ರಿಂದ ಅದಕ್ಕಾಗಿ ನಡೀತಾ ಇದೆ. ಮತ್ತು ಇಲ್ಲಿ ದುಗ್ಲಮ್ಮ ತಾಯಿ ಚಾಮುಂಡೇಶ್ವರಿ ದೇವಿಯ ಕೃಪೆ ಇಲ್ಲಿ ಹೆಚ್ಚಾಗಿದೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ.
ವಿಶೇಷತೆ ಏನಿದೆ ಸರ್ ಈ ದೇವಸ್ಥಾನ?
ವಿಶೇಷತೆ ಏನಂದರೆ, ಸ್ವಾಮಿಯ ಬಳಿ ಏನೇ ಹರಕೆ ಮಾಡಿಕೊಂಡ್ರು ಅದು ವರ್ಷದಲ್ಲಿ ವೈಕುಂಠ ಏಕಾದಶಿ ಒಳಗಡೆ ಆ ಕೆಲಸ ಆಗೇ ಆಗುತ್ತೆ. ಅದು ಇತಿಹಾಸವೇ ಇಲ್ಲ. ಬಂದು ವಾಲಂಟ್ರಿಯಾಗಿ ಹೇಳ್ತಾರೆ, ಹೇಳಿ ಅದು ಹರಕೆ ಸಲ್ಲಿಸ್ತಾರೆ, ಅನ್ನದಾನಕ್ಕೆ ಸಹಕರಿಸ್ತಾರೆ. ಪ್ರತಿಯೊಂದು ಕೂಡ ಇಲ್ಲಿ ನಡೀತಾ ಇರುತ್ತೆ.
ವೈಕುಂಠ ಏಕಾದಶಿ ಪರವಾಗಿ
ನಾನು ಇದು ಮಾಡ್ಕೊತೀನಿ.
ಏನಂದರೆ, ಫಸ್ಟು ವೈಕುಂಠ ಏಕಾದಶಿ ಬರುತ್ತೆ, ನಾಳೆ ದ್ವಾದಶಿ ಇರುತ್ತೆ. ನಮಗಿಲ್ಲಿ ಗ್ರಾಮದಲ್ಲಿ ಎಲ್ಲರೂ ಕೂಡ ಸುಮಾರು 3,000ದಿಂದ 4,000 ಜನ ಸೇರ್ತಾರೆ. ವರ್ಷ ವರ್ಷ ಅದು ಜಾಸ್ತಿ ಆಗ್ತಾನೆ ಇದೆ. ಅದಕ್ಕಾಗಿ ಒಂದೇ ದಿನ ಅನ್ನದಾನವನ್ನು ಇಟ್ಕೊಂಡು ಅದು ಮಾಡ್ತಾ ಇದ್ದೀವಿ. ಇದು ನಮ್ಮ ಒಬ್ಬರಿಂದ ಆಗ್ತಾ ಇಲ್ಲ, ಎಲ್ಲ ಗ್ರಾಮದ ಹಿರಿಯರು, ಮುಖಂಡರು, ಗ್ರಾಮದ ಅಧ್ಯಕ್ಷರು, ಎಲ್ಲರ ಕಡೆಯಿಂದ ಸಹಕಾರ ಆಗ್ತಿದೆ. ನಮಗೆ ಇಷ್ಟು ವರ್ಷ ಸಹಕಾರ ಕೊಟ್ಟಂಥ ಗ್ರಾಮಕ್ಕೆ, ಭಕ್ತರಿಗೆ ಮತ್ತು ಯುವಕರಿಗೆ, ಮುಖಂಡರಿಗೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಲಕ್ಷ್ಮೀ ರಂಗನಾಥ ಸ್ವಾಮಿ ಟ್ರಸ್ಟ್ ವತಿಯಿಂದ ಎರಡು ಕೈ ಏಕೆ ಅಂದರೆ ಪ್ರತಿ ವರ್ಷವೂ ಇದು ಹೆಚ್ಚಾಗ್ತಾನೆ ಇದೆ, ಇದು ನಿಲ್ತಾ ಇಲ್ಲ. ಇದು ಹೀಗೆ ಮುಂದುವರಿಸ್ಬೇಕು, ಇದು ನಡೀತಾ ಇರಬೇಕು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಪ್ರದೀಪ್ ಕುಮಾರ್ ಅಂತೇಳಿ.
ಅರ್ಚಕ್.
ಹೌದು, ನಾವಿಲ್ಲಿ ಅರ್ಚಕರು ಮತ್ತು ಸಂಸ್ಥಾಪಕರಾದ ಟ್ರಸ್ಟಿನಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.